ಪ್ರಿಯ ವೀಕ್ಷಕರೇ, ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ನ ಯೂಟ್ಯೂಬ್ ಕನ್ನಡ ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪಂಚಗ್ರಹ ಸಂಯೋಗ, ವೃಷಭ ರಾಶಿಯಲ್ಲಿ ಆಗುವಂತಹ ಪಂಚಗ್ರಹ ಸಂಯೋಗದ ಬಗ್ಗೆ ನಾನು ಇವತ್ತು ಮಾತಾಡಲಿಕ್ಕಿದ್ದೇನೆ. ನೋಡಿ, ಈಗಾಗಲೇ ವೃಷಭ ರಾಶಿಯಲ್ಲಿ 5 ಗ್ರಹಗಳ ಒಂದು ಸಂಯೋಗ ನಡೀತಾ ಇದೆ. ಬಹಳ ವಿಶೇಷವಾದಂತಹ ಒಂದು ಸಂದರ್ಭ. ಈ ವೃಷಭ ರಾಶಿಯ ಪ್ರಾಮುಖ್ಯತೆ ಏನು ಅಂತ ಹೇಳಿದರೆ, ವೃಷಭ ರಾಶಿ ಶ್ರೀಮಂತಿಕೆ, ಹಣಕಾಸು, ಬಂಧು ಬಾಂಧವರು, ಆಹಾರ, ಆಹಾರ ಧಾನ್ಯಗಳು ಇವುಗಳನ್ನೆಲ್ಲ ಒಂದು ಸೂಚಿಸುವಂತಹ ಒಂದು ರಾಶಿ. ಈ ರಾಶಿಯ ಅಧಿಪತಿ ಶುಕ್ರ. ಶುಕ್ರನಿಗೆ ಇಲ್ಲಿ ಬಹಳ ಪ್ರಾಮುಖ್ಯತೆ ಇದೆ. ಎಲ್ಲರ ಜೀವನದಲ್ಲಿ ಶ್ರೀಮಂತಿಕೆ, ಹಣಕಾಸು ಹಾಗೂ ಬಂಧು ಬಾಂಧವ್ಯ ಎಲ್ಲ ಬೆಳೆಸುವಂತಹ ಒಂದು ರಾಶಿ ಅಂತ ಹೇಳಿದರೆ ವೃಷಭ ರಾಶಿ. ಆ ರಾಶಿಯ ಅಧಿಪತಿ ಶುಕ್ರ. ಈಗ ಈ ರಾಶಿಯಲ್ಲಿ ಬುಧ, ಗುರು, ಶುಕ್ರ, ರವಿ ಹಾಗೂ ಯುರೇನಸ್ ಅಂದರೆ ವರುಣ ಅಂತ ಹೇಳ್ತೇವೆ. ಈ 5 ಗ್ರಹಗಳು ಸಂಯೋಗವಾಗಿರುವಂಥ ಒಂದು ಸಂದರ್ಭ. ಅದೇ ರೀತಿ 6ನೇ ತಾರೀಕಿನಂದು ಚಂದ್ರನು ಕೂಡ ವೃಷಭ ರಾಶಿಯನ್ನು ಪ್ರವೇಶ ಮಾಡುವಂಥ ಸಂದರ್ಭ. ಈಗ ನಾವು ಚುನಾವಣೆಯ ಫಲಿತಾಂಶದ ದಿನ 4ನೇ ತಾರೀಕು, ಜೂನ್ 4ನೇ ತಾರೀಕು 2024ರಂದು ನೋಡಿ, ಒಂದು ಗ್ರಹ ಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳುವುದನ್ನು ನಾವು ನೋಡೋಣ. ನೋಡಿ, ಶನಿಯು ತನ್ನ ಸ್ವಂತ ಮನೆಯಲ್ಲಿ, ಅದು ಕುಂಭರಾಶಿಯಲ್ಲಿ, ಹಾಗೂ ಮಂಗಳನು ತನ್ನ ಸ್ವಂತ ಮನೆಯಲ್ಲಿ, ಶುಕ್ರನು ತನ್ನ ಸ್ವಂತ ಮನೆಯಲ್ಲಿ, ಮಂಗಳನು ಮೇಷರಾಶಿಯಲ್ಲಿ, ಶುಕ್ರನು ವೃಷಭ ರಾಶಿಯಲ್ಲಿ. ಇದು ಒಂದು ಬಹಳ ಪ್ರಬಲವಾದಂತಹ ಒಂದು ಅಧಿಕಾರದ ಸಂಕೇತ. ಯಾಕೆಂತ ಹೇಳಿದ್ರೆ ಮಂಗಳನು ತನ್ನ ಸ್ವಂತ ರಾಶಿಯಲ್ಲಿ ಇರುವಂಥದ್ದು ಹಾಗೂ ತನ್ನ ಸ್ವಂತ ಅಶ್ವಿನಿ ನಕ್ಷತ್ರದಲ್ಲಿ ಇರುವಂಥದ್ದು, ಅಶ್ವಿನಿ ನಕ್ಷತ್ರದಲ್ಲಿ ಮಂಗಳನು ಇರುವಂಥದ್ದು. ಅದೇ ರೀತಿ ಚಂದ್ರನು ಕೂಡ ಶುಕ್ರನ ನಕ್ಷತ್ರದಲ್ಲಿ ಇರುವಂಥದ್ದು, ಶುಕ್ರನು ಚಂದ್ರನ ನಕ್ಷತ್ರದಲ್ಲಿ, ಸೂರ್ಯನು ಕೂಡ ಚಂದ್ರನ ನಕ್ಷತ್ರದಲ್ಲಿ, ಬುಧನು ಹಾಗೂ ಗುರು ಹಾಗೂ ಯುರೇನಸ್ ಈ 3 ಗ್ರಹಗಳು ಕೃತ್ತಿಕಾ ನಕ್ಷತ್ರದಲ್ಲಿ. ಈಗ ನೀವು ಡಿಗ್ರಿಗಳನ್ನು ನೋಡಿದರೆ, ಡಿಗ್ರಿಗಳ ವಿಶ್ಲೇಷಣೆಯನ್ನು ಮಾಡಿದರೆ, ಸೂರ್ಯನು 19 ಡಿಗ್ರಿಯಲ್ಲಿ ರೋಹಿಣಿ ನಕ್ಷತ್ರದ 3ನೇ ಪಾದದಲ್ಲಿ, ಚಂದ್ರನು ಭರಣಿ ನಕ್ಷತ್ರದ 1ನೇ ಪಾದದಲ್ಲಿ, ಮಂಗಳನು ಅಶ್ವಿನಿ ನಕ್ಷತ್ರದ 1ನೇ ಪಾದದಲ್ಲಿ, ಬುಧನು ಕೃತ್ತಿಕಾ ನಕ್ಷತ್ರದ 4ನೇ ಪಾದದಲ್ಲಿ, ಗುರು ಕೂಡ ಕೃತ್ತಿಕಾ ನಕ್ಷತ್ರದ 4ನೇ ಪಾದದಲ್ಲಿ, ಶುಕ್ರನು ರೋಹಿಣಿ ನಕ್ಷತ್ರದ 3ನೇ ಪಾದದಲ್ಲಿ, ಅರುಣ ಅಂತ ಹೇಳಿದರೆ ಯುರೇನಸ್ ಕೃತ್ತಿಕಾ ನಕ್ಷತ್ರದ 2ನೇ ಪಾದದಲ್ಲಿ, ಹಾಗೂ ಶನಿ ಇರುವಂಥದ್ದು ಶನಿ ಇರುವಂಥದ್ದು ಕುಂಭರಾಶಿಯಲ್ಲಿ ಪೂರ್ವಭಾದ್ರಪದ ನಕ್ಷತ್ರದಲ್ಲಿ ಗುರುವಿನ ನಕ್ಷತ್ರದಲ್ಲಿ ಎರಡನೇ ಪಾದದಲ್ಲಿ ಇರುವಂತಹ ಒಂದು ಸಂದರ್ಭ 4ನೇ ತಾರೀಕು. ಹಾಗಾಗಿ ಅಧಿಕಾರಕ್ಕೆ ಬರುವಂತಹ ವ್ಯಕ್ತಿ ಯಾವ ರೀತಿ ಇರ್ತಾನೆ ಅಂತ ಹೇಳಿ ನೋಡಿದರೆ, ನೋಡಿ, ರವಿ ರಾಜ ಅಂದರೆ ರವಿ ಗೌರ್ಮೆಂಟ್ ಅಥವಾ ಅಧಿಕಾರ, ಈ ಅಧಿಕಾರ ಸ್ಥಾನವನ್ನು ಹಿಡಿಯುವಂತಹ ವ್ಯಕ್ತಿ ಯಾವ ರೀತಿ ಇರ್ತಾನೆ ಅಂತ ಹೇಳುವಂಥದ್ದನ್ನು ನಾವು ವಿಶ್ಲೇಷಣೆ ಮಾಡೋಣ. ರವಿ ರೋಹಿಣಿ ನಕ್ಷತ್ರದಲ್ಲಿದ್ದಾಗ ಮುಖ್ಯವಾಗಿ ವ್ಯಕ್ತಿಯು ಪ್ರಾಮಾಣಿಕನಾಗಿರುವಂತಹ ವ್ಯಕ್ತಿ, ಅತ್ಯಂತ ಒಂದು ಬುದ್ಧಿವಂತಿಕೆ ಇರುವಂತಹ ವ್ಯಕ್ತಿ, ದೇಶವನ್ನು ಒಂದು ಮುನ್ನಡೆಸುವಂತಹ ಯೋಗ್ಯತೆ ಇರುವಂತಹ ವ್ಯಕ್ತಿ ಅಂತ ಹೇಳುವುದು ಸೂರ್ಯನು ರೋಹಿಣಿ ನಕ್ಷತ್ರದಲ್ಲಿ ಮೂರನೇ ಪಾದದಲ್ಲಿದ್ದಾಗ ಒಂದು ನಮಗೆ ಕಂಡುಬರುವಂಥದ್ದು. ಹಾಗೂ ಕೃಷಿ ಚಟುವಟಿಕೆ ಹಾಗೂ ಫೈನಾನ್ಸ್, ಹಣಕಾಸಿನ ತೀವ್ರ ಅಭಿವೃದ್ಧಿಯಾಗುವಂತಹ ಒಂದು ಲಕ್ಷಣಗಳು ಅಲ್ಲಿ ಕಂಡುಬರುತ್ತದೆ. ಯಾಕೆ ಅಂತ ಹೇಳಿದರೆ ಸೂರ್ಯನು ರೋಹಿಣಿ ನಕ್ಷತ್ರದ ಮೂರನೇ ಪಾದದಲ್ಲಿ ಇರುವಾಗ ಪ್ರಾಮಾಣಿಕನಾಗಿರುವಂಥ ವ್ಯಕ್ತಿ, ಅದು ಕೂಡ ವೃಷಭ ರಾಶಿಯಲ್ಲಿ ಬಂದಾಗ ದೇಶದ ಹಣಕಾಸಿನ ಅಭಿವೃದ್ಧಿ ಹಾಗೂ ದೇಶದಲ್ಲಿ ಕೃಷಿ ಚಟುವಟಿಕೆಗಳು ಹಾಗೂ ಅತ್ಯಂತ ಒಂದು ಉನ್ನತ ಸ್ಥಾನಕ್ಕೆ ಏರುವಂತಹ ಒಂದು ಲಕ್ಷಣಗಳು, ಅಂದರೆ ಸ್ನೇಹ ಸಂಯೋಗಗಳು, ಬೇರೆ ಬೇರೆ ದೇಶಗಳ ಜೊತೆಗಿನ ಒಂದು ಸ್ನೇಹ ಸಂಪರ್ಕಗಳು ಹೆಚ್ಚಾಗುವಂತಹ ಒಂದು ಸಂದರ್ಭ ಇರ್ತದೆ. ಅದೇ ರೀತಿ ಯುರೇನಸ್ ವೃಷಭ ರಾಶಿಯಲ್ಲಿದ್ದಾಗ, ಅದು ಕೂಡ ಕೃತ್ತಿಕಾ ನಕ್ಷತ್ರದಲ್ಲಿದ್ದಾಗ ಹಲವಾರು ದೇಶಕ್ಕೆ ಬರುವಂತಹ ತೊಂದರೆಗಳ ಬಗ್ಗೆ ಕೂಡ ಒಂದು ಸೂಚನೆಯನ್ನು ಕೊಡ್ತದೆ. ಯಾಕೆ ಅಂತ ಹೇಳಿದರೆ ಈ ಯುರೇನಸ್ ಅಥವಾ ವರುಣ ಅಂತ ಹೇಳಿದರೆ ರೆಬೆಲಿಯಸ್ ಅಂತ ಹೇಳ್ತಾರೆ. ರೆಬೆಲಿಯಸ್ ಅಂತ ಹೇಳಿದರೆ ತೀವ್ರ ಬದಲಾವಣೆಯನ್ನು ತರುವಂತಹ, ತೀವ್ರ ತೊಂದರೆಯನ್ನು ತರುವಂತಹ ಒಂದು ಗ್ರಹ. ಅದು ಕೃತ್ತಿಕಾ ನಕ್ಷತ್ರದಲ್ಲಿದ್ದಾಗ ಅದು ಸೂರ್ಯನ ಸಮಾನ, ಅಂದರೆ ಅರುಣ ಅಂತ ಹೇಳಿದರೆ ಇನ್ನೊಂದು ಸೂರ್ಯ ಅಂತ ಹೇಳ್ತೇವೆ. ಅದೇ ರೀತಿ ಒಂದು ಸ್ವಲ್ಪ ಏನು ಅಂತ ಹೇಳಿದರೆ ನಮ್ಮ ಮೇಲೆ ಒಂದು ಹೊಟ್ಟೆ ಕಿಚ್ಚು ಪಡುವಂತಹ, ಭಾರತ ದೇಶದ ಮೇಲೆ ಹೊಟ್ಟೆ ಕಿಚ್ಚು ಪಡುವಂತಹ ಒಂದು ಎಲ್ಲ ರೀತಿಯ ಒಂದು ಸೂಚನೆಯನ್ನು ಅದು ಕೊಡುತ್ತದೆ. ಆದರೆ ಅಲ್ಲಿ ಕೃತ್ತಿಕಾ ನಕ್ಷತ್ರದಲ್ಲಿ ಗುರು ಹಾಗೂ ಬುಧ ಇರುವಂಥದ್ದು ಬಹಳ ಒಳ್ಳೆಯ ಲಕ್ಷಣಗಳನ್ನು ಸೂಚಿಸ್ತದೆ. ಯಾಕೆ ಅಂತ ಹೇಳಿದರೆ ಗುರು ಅಂತ ಹೇಳಿದರೆ ಜ್ಞಾನ, ಬುಧ ಅಂತ ಹೇಳಿದರೆ ಚಾಣಾಕ್ಷತನ, ಹಾಗೂ ಶುಕ್ರ ಅಂತ ಹೇಳಿದರೆ ಒಂದು ಏನು ಅಂತ ಹೇಳಿದರೆ ಶಕ್ತಿ, ದೇಶದ ಒಂದು ಶಕ್ತಿ ಹಾಗೂ ಸ್ತ್ರೀಯರಿಗೆ ಅಧಿಕಾರ ಸ್ಥಾನವನ್ನು ಕೊಡುವಂತಹ ಒಂದು ಸೂಚನೆಗಳು, ಅದರ ಜೊತೆಗೆ ಅಲ್ಲಿ ಹಣಕಾಸಿನ ಅಭಿವೃದ್ಧಿಯಾಗುವಂತಹ ಸೂಚನೆಗಳು, ಅದರ ಜೊತೆಗೆ ದೇಶದ ವಿದೇಶಗಳ ಜೊತೆ ಸಂಬಂಧಗಳು ಬೆಳೆಸುವಂತಹ ಒಂದು ಸಂದರ್ಭ, ಹಾಗೆ ಅಧಿಕಾರವನ್ನು ಹಿಡಿಯುವಂಥ ವ್ಯಕ್ತಿ. ಈಗ ನಾವು ಸನ್ಮಾನ್ಯ ನರೇಂದ್ರ ಮೋದಿಯವರ ಜಾತಕವನ್ನು ನೋಡಿದರೆ ಅವರದು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ. ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದಿಂದ 7ನೇ ಮನೆಯಲ್ಲಿ ಈ ಗ್ರಹಗಳ ಸಂಯೋಗ ಆಗ್ತಾ ಇದೆ ಅಂತ ಹೇಳಿದರೆ ಕೇಂದ್ರದಲ್ಲಿ ಬಹಳ ಪ್ರಾಮುಖ್ಯವಾದಂತಹ ಒಂದು ಸಂಯೋಗ, ಬಹಳ ಪ್ರಬಲವಾದಂತಹ ಒಂದು ಸಂಯೋಗ. ಯಾಕೆ ಅಂತ ಹೇಳಿದ್ರೆ ಯುರೇನಸ್ ಕೃತ್ತಿಕಾ ನಕ್ಷತ್ರದಲ್ಲಿರುವಂಥದ್ದು, ಬುಧ ಮತ್ತು ಗುರುವಿನ ಜೊತೆ ಜಾಣ್ಮೆ, ಚಾಣಾಕ್ಷತನ, ಇನ್ನು ಜ್ಞಾನ ಹಾಗೂ ಸರಳವಾದಂಥ ಹಾಗೂ ಅತ್ಯಂತ ಒಂದು ಹಾನೆಸ್ಟ್ ಅಂತ ಹೇಳಿದರೆ ಎಲ್ಲ ರೀತಿಯಲ್ಲೂ ಕೂಡ ಯೋಗ್ಯವಾದಂತಹ ಒಂದು ವ್ಯಕ್ತಿತ್ವ ಉಳ್ಳಂತಹ ವ್ಯಕ್ತಿ ಅಲ್ಲಿ ದೇಶವನ್ನು ಮುನ್ನಡೆಸುವಂಥ ಅಥವಾ ದೇಶವನ್ನು ಮುಂದಕ್ಕೆ ಕೊಂಡೋಗುವಂಥ ಒಂದು ಅಧಿಕಾರ ಸ್ಥಾನವನ್ನು ಹಿಡಿತಾರೆ ಅಂತ ಹೇಳುವಂಥದ್ದು ಅಲ್ಲಿ ಕಂಡುಬರ್ತದೆ. ಅದೇ ರೀತಿ ಮಂಗಳನು ಕೂಡ, ಮಂಗಳ ವೃಶ್ಚಿಕ ರಾಶಿಯ ಅಧಿಪತಿ 6ನೇ ಮನೆಯಲ್ಲಿರುವಂಥದ್ದು, ಅಧಿಕಾರ ಸ್ಥಾನದಲ್ಲಿರುವಂಥದ್ದು, ಬಹಳ ಪ್ರಬಲವಾಗಿರುವಂಥದ್ದು. ಅದರ ಜೊತೆಗೆ ಚಂದ್ರನು ಭರಣಿ ನಕ್ಷತ್ರದಲ್ಲಿರುವಂಥದ್ದು ಈ 4ನೇ ತಾರೀಕಿನಂದು ಬಹಳ ಒಂದು ವಿಶೇಷವಾದಂತಹ ಸಂಯೋಗವನ್ನು ಕೊಡ್ತದೆ. ಹಾಗೂ ಇದು ಮೋದಿಯವರ ಜಾತಕಕ್ಕೆ ನನ್ನ ಒಂದು ಅನಿಸಿಕೆ ಪ್ರಕಾರ ಬಹಳ ಅತ್ಯಂತ ಒಂದು ಪ್ರಬಲವಾದಂತಹ ಪರಿಣಾಮವನ್ನು ಕೊಡ್ತದೆ. ಅದೇ ರೀತಿ ದೇಶದಲ್ಲಿ ಬದಲಾವಣೆಗಳು ಬಹಳ ತೀವ್ರವಾಗಿ ಹಣಕಾಸಿಗೆ ಸಂಬಂಧಪಟ್ಟಾಗೆ, ಕೃಷಿಗೆ ಸಂಬಂಧಪಟ್ಟಾಗೆ ಬಹಳ ತೀವ್ರವಾದಂತಹ ಬದಲಾವಣೆಗಳು ಬರಲಿಕ್ಕಿದೆ. ಯಾಕೆಂತ ಹೇಳಿದರೆ ವೃಷಭ ರಾಶಿ ರೋಹಿಣಿ ನಕ್ಷತ್ರ ಕೃಷಿ ಕ್ಷೇತ್ರವನ್ನು ಸೂಚಿಸ್ತದೆ. ಬಹಳ ಮೇಲಕ್ಕೆ ಏರುವಂತಹ ಒಂದು ನಕ್ಷತ್ರ ರೋಹಿಣಿ ನಕ್ಷತ್ರ. ಆ ನಕ್ಷತ್ರದಲ್ಲಿ ಶುಕ್ರ ಹಾಗೂ ಸೂರ್ಯರ ಸಂಯೋಗವಿದೆ. ಅದೇ ರೀತಿ ವೃಷಭ ರಾಶಿಯಲ್ಲಿ ಪಂಚಗ್ರಹಗಳ ಸಂಯೋಗವಿದೆ. ಬಹಳ ತೀವ್ರವಾದಂತಹ ಬದಲಾವಣೆಗಳು ಬರಲಿಕ್ಕಿದೆ, ಬಹಳ ಉತ್ತಮವಾದಂಥ ಫಲಿತಾಂಶಗಳು ಬರಲಿಕ್ಕಿದೆ. ಅದರ ಜೊತೆಗೆ ಚಂಡಮಾರುತಗಳು, ಭೂಕಂಪಗಳು ಆಗುವಂತಹ ಒಂದು ಸಂದರ್ಭಗಳು ಇರುತ್ತದೆ. ಆದರೆ ಅದನ್ನೆಲ್ಲ ಸಾಮರ್ಥ್ಯವಾಗಿ ನಡೆಸಿಕೊಂಡು ಹೋಗುವಂಥ ಒಂದು ವ್ಯಕ್ತಿತ್ವ ಉಳ್ಳಂಥ ವ್ಯಕ್ತಿ ಪ್ರಧಾನಮಂತ್ರಿಯ ಸ್ಥಾನಕ್ಕೆ ಅಥವಾ ದೇಶವನ್ನು ಮುನ್ನಡೆಸುವ ಸ್ಥಾನಕ್ಕೆ ಬರಬಹುದು ಅಂತ ಹೇಳುವಂಥ ಒಂದು ಅಲ್ಲಿ ಸೂಚನೆ ಇದೆ. ಅದೇ ರೀತಿ ವೃಶ್ಚಿಕ ರಾಶಿಯಿಂದ ಕೇಂದ್ರದಲ್ಲಿ ಶನಿಯ ಒಂದು ಸ್ಥಾನವಿರ್ತದೆ. ಇವಾಗ ಅದು ಕೂಡ ಬಹಳ ಪ್ರಬಲವಾದಂಥ ಒಂದು ಸೂಚನೆಯನ್ನು ಕೊಡ್ತದೆ. ಗುರುವಿನ ನಕ್ಷತ್ರದಲ್ಲಿ ಶನಿ ಇರುವಂಥದ್ದು. ಹಾಗಾಗಿ ಒಂದು ಮಾತೃಭೂಮಿಗೆ ಸಂಬಂಧಪಟ್ಟಾಗೆ ಒಂದು ಸ್ಥಿರತೆ ಹಾಗೂ ಒಂದು ಸ್ಥಿರವಾದಂತಹ ಒಂದು ಸರ್ಕಾರ ಬರುವಂತಹ ಸೂಚನೆ ನಮಗೆ ಈ ಗ್ರಹಗಳ ಸಂಯೋಗದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ಉತ್ತಮವಾದಂತಹ ಫಲಿತಾಂಶ ಬರಲಿ 4ನೇ ತಾರೀಕಿಗೆ, ಹಾಗೂ ಸನ್ಮಾನ್ಯ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಆಶಯ. 4ನೇ ತಾರೀಕಿನಂದು ಕಾದು ನೋಡೋಣ. ಧನ್ಯವಾದಗಳು.